ನಮಸ್ಕಾರ ಮಕ್ಕಳೇ, ಶ್ರೀಮತಿ Nagarathna Chandrashekar ಅವರ ಸೊಗಸಾದ ಒಂದು ಮಕ್ಕಳ ಕತೆ 100 ಚಿನ್ನದ ನಾಣ್ಯಗಳು. ಹಾಗಾದರೆ ಕತೆ ಕೇಳಲು ಸಿದ್ಧವೇ? ಒಂದೂರಿನಲ್ಲಿ ಒಬ್ಬ ಕುದುರೆ ವ್ಯಾಪಾರಿ ಇದ್ದ. ಅವನಿಗೆ ವೃದ್ಧಾಪ್ಯ ಸಮೀಪಿಸಿತ್ತು. ತನ್ನ ಒಬ್ಬನೇ ಮಗನನ್ನು ಕರೆದು, ಮಗು, ನನ್ನ ಕಡೆಗಾಲ ಸಮೀಪಿಸುವ ಮುಂಚೆ ನೀನು ಜೀವನದಲ್ಲಿ ನನ್ನ ಹಾಗೆ ನೆಲೆ ನಿಲ್ಲಲು ಪ್ರಯತ್ನಿಸು. ಅದಕ್ಕಾಗಿ ನನ್ನ ಉಳಿತಾಯದ ಹಣದಲ್ಲಿ ನಿನಗೆ ಸಹಾಯ ಮಾಡುವೆ. ಹೇಳು, ನೀನು ವ್ಯಾಪಾರಿಯಾಗುವೆಯೋ, ಸಂಗೀತಗಾರನಾಗುವೆಯೋ ಅಥವಾ ಮುಲ್ಲಾ ಮುಲ್ಲಾ ಆಗುವೆಯೋ ಎಂದು ಪ್ರಶ್ನಿಸಿದ. ಮಗ, ಅಪ್ಪ, ಮುಲ್ಲಾ ಆಗಬೇಕೆಂದರೆ ನಾನು ತುಂಬ ಓದಬೇಕಾಗುತ್ತದೆ. ಸಂಗೀತ ನನಗೆ ಇಷ್ಟವಿಲ್ಲ. ವ್ಯಾಪಾರಿಯಾದರೆ ಬೇಕಾದಷ್ಟು ಹಣ ಸಂಪಾದಿಸಬಹುದು. ಹೌದು, ಲಾಭ ಜಾಸ್ತಿ, ಕಷ್ಟ ಕಡಿಮೆ ಅಲ್ಲವೇ ಎಂದ. ಅಪ್ಪ ಮಗನಿಗೆ 100 ಚಿನ್ನದ ನಾಣ್ಯಗಳನ್ನು ಕೊಡುತ್ತಾ, ಸರಿ, ಹಾಗಾದರೆ ಈ ಹಣದಿಂದ ನೀನು ಕರಿಮೆಣಸನ್ನು ಖರೀದಿಸಿ ರಾಜ್ಯಕ್ಕೆ ಹೋಗಿ ಮಾರಾಟ ಮಾಡಿ ಲಾಭ ಮಾಡಿಕೊಂಡು ಬಾ ಎಂದ. 100 ಚಿನ್ನದ ನಾಣ್ಯದೊಡನೆ ಮಗ ಮಾಮದ್ ವ್ಯಾಪಾರಿಯೊಬ್ಬನ ಬಳಿ ಹೋಗಿ ಕರಿಮೆಣಸನ್ನು ತೂಕ ಮಾಡಲು ಹೇಳಿದ. ವ್ಯಾಪಾರಿ ತೂಕ ಮಾಡುತ್ತಿರಬೇಕಾದರೆ ದೂರದಲ್ಲಿ ವಾದ್ಯವೃಂದವೊಂದು ಸುಶ್ರಾವ್ಯವಾಗಿ ಹಾಡುತ್ತಿದ್ದರು. ಅದನ್ನು ಕೇಳುತ್ತಾ ಕೇಳುತ್ತಾ ಅವನಿಗೆ ಮೆಣಸಿನ ಬಗ್ಗೆ ಮರೆತೇ ಹೋಯಿತು. ಅವನ ಬಳಿ ಇದ್ದ 100 ಚಿನ್ನದ ನಾಣ್ಯಗಳನ್ನು ಅವರಿಗೆ ಕೊಟ್ಟು ನನಗೂ ಅವರಂತೆ ಹಾಡಲು ಕಲಿಸಬೇಕೆಂದು ಕೇಳಿಕೊಂಡ. ಸಂಗೀತಗಾರರು ಒಪ್ಪಿ ಅವನನ್ನು ತಮ್ಮ ಗುಂಪಿಗೆ ಸೇರಿಸಿಕೊಂಡರು. ಅಲ್ಲಿ ಅವನು ಸತತ ಅಭ್ಯಾಸ ಮಾಡಿ ಒಳ್ಳೆ ಸಂಗೀತಗಾರನೆಂದು ಹೆಸರು ಮಾಡಿದ. ವಾಪಸ್ಸು ಊರಿಗೆ ಬಂದು ತಂದೆಗೆ ತಾನು ವ್ಯಾಪಾರಿಯಾಗದೆ ಸಂಗೀತಗಾರನಾದೆನೆಂದು ಹೇಳಿದ. ಅಷ್ಟರಲ್ಲಿ ಬೀದಿಯಲ್ಲಿ ಜನ ಕೈಯಲ್ಲಿ ಪುಸ್ತಕ ಲೇಖನಿ ಹಿಡಿದು ಹೋಗುತ್ತಿದ್ದಾರೆಂದು ನೋಡಲು ಹೊರಗೆ ಬಂದ.
ಅವರೆಲ್ಲ ಬಿಳಿ ಗಡ್ಡದ ಮೌಲ್ವಿಯ ಬಳಿ ಹೋಗುತ್ತಿದ್ದರೆಂದು ಗೊತ್ತು ಮಾಡಿಕೊಂಡ. ಅಪ್ಪನ ಬಳಿ ಮಾಮದ್ ಮತ್ತೆ 100 ಚಿನ್ನದ ನಾಣ್ಯ ಬೇಡಿ ಪಡೆದುಕೊಂಡ. ಆ 100 ವರಹ ಕೊಟ್ಟು ತಾನು ಮೌಲ್ವಿಯ ಬಳಿ ವಿದ್ಯೆ ಕಲಿಯಲು ಶಿಷ್ಯನಾದ. ಓದು ಮುಗಿಸಿ ಮತ್ತೆ ತಂದೆಯ ಬಳಿ ಬಂದು ವ್ಯಾಪಾರಿಯ ಬಳಿ ಮೆಣಸು ಖರೀದಿಸಲು ಹೋಗಿದ್ದ ವಿಷಯ ಹೇಳಿದ. ತಂದೆ ಮತ್ತೆ 100 ನಾಣ್ಯ ಕೊಟ್ಟು ಪಕ್ಕದ ರಾಜ್ಯಕ್ಕೆ ಹೋಗಲು ಮಾಮದ್ ಪಕ್ಕದ ರಾಜ್ಯಕ್ಕೆ ಬಂದ. ಮೆಣಸಿನ ವ್ಯಾಪಾರಿಯ ಅಂಗಡಿ ಮುಚ್ಚಿತ್ತು. ದೂರದಲ್ಲಿ ಗಲಾಟೆ ನಡೆಯುತ್ತಿತ್ತು. ಕುತೂಹಲದಿಂದ ಹೋಗಿ ನೋಡಿದಾಗ, ಕುದುರೆ ಓಡಿಸು, ರಾಜನನ್ನು ರಕ್ಷಿಸು, ಮುಂದಕ್ಕೆ ನಡೆಸು ಎನ್ನುವ ಶಬ್ದಗಳನ್ನು ಕೇಳಿಸಿಕೊಂಡ. ಅಲ್ಲಿ ಚದುರಂಗದಾಟ ನಡೆಯುತ್ತಿತ್ತು. ಗುಂಪು ಕೂಡಿದ್ದ ಜನ ಆಟಗಾರನನ್ನು ಪ್ರೋತ್ಸಾಹಿಸುತ್ತಿದ್ದರು. ಮಾಮದ್ಗೆ ಆ ಆಟದ ಮೇಲೆ ಪ್ರೀತಿಯುಕ್ಕಿತು. ತನ್ನಲ್ಲಿದ್ದ 100 ನಾಣ್ಯ ಕೊಟ್ಟು 7 ದಿನದಲ್ಲಿ ಚದುರಂಗದಾಟದಲ್ಲಿ ನೈಪುಣ್ಯ ಪಡೆದ. ಮಗ ಹಣವನ್ನೆಲ್ಲ ಪೋಲು ಮಾಡಿ ಯಾವುದೇ ಲಾಭ ತರದೆ ಹಿಂತಿರುಗಿದಾಗ ತಂದೆಗೆ ಅಪಾರ ಸಿಟ್ಟು ಬಂತು. ಜೀವನೋಪಾಯಕ್ಕೆ ಕಷ್ಟವಾಯಿತು. ಆಗ ಮಗ ತಾನೇ ವ್ಯಾಪಾರಿಯ ಬಳಿ ಚೀತದಾಳಾಗಿ ಸೇರಿಕೊಂಡ. ದಿನಗಳು ಉರುಳುತ್ತಲೇ ಹೋಯಿತು. ಮಾಮದ್ ಈಗ ಎಲ್ಲ ವಿದ್ಯೆಗಳನ್ನು ಕಲಿತು ಯಾವ ಲಾಭವೂ ಇಲ್ಲದೆ ಕೂಲಿಯವನಾಗಿದ್ದ. ಆ ದುಃಖ ಬೇರೆ. ಒಂದು ದಿನ ವ್ಯಾಪಾರಿ ಒಂಟೆ ಮೇಲೆ ವ್ಯಾಪಾರ ನಿಮಿತ್ತ ದೂರ ಪ್ರಯಾಣಕ್ಕೆ ಸೇವಕನಾಗಿದ್ದ ಮಾಮದ್ನನ್ನು ಜೊತೆಗೆ ಕರೆದುಕೊಂಡು ಹೊರಟ. ಮರಳುಗಾಡಿನಂಥ ಪ್ರದೇಶದಲ್ಲಿ ಹಲವಾರು ದಿನ ಪ್ರಯಾಣ ಮಾಡಿ ಬಸವಳಿದರು. ಆಗ ಅಲ್ಲಿದ್ದ ಆಳವಾದ ಬಾವಿಗೆ ಮಾಮದ್ನೊಂದಿಗೆ ಬಕೀಟ್ ಕಟ್ಟಿ ಬಾವಿಗೆ ಒಳಗೆ ಹೋದ ಮಾಮದ್ನಿಗೆ ಆಶ್ಚರ್ಯ ಕಾದಿತ್ತು. ಅಲ್ಲಿ ನೀರಿಗೆ ಬದಲಾಗಿ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯಗಳೇ ತುಂಬಿತ್ತು. ಅವನ್ನೆಲ್ಲ ಬಕೀಟ್ಗೆ ತುಂಬಿ ಮೇಲಕ್ಕೆ ಕಳಿಸಿದ. ಮೇಲಿದ್ದ ದುಷ್ಟ ವ್ಯಾಪಾರಿ ಸಂಪತ್ತನ್ನೆಲ್ಲ ತೆಗೆದುಕೊಂಡು ಹಗ್ಗ ಕತ್ತರಿಸಿ ಸೇವಕನಾದ ಮಾಮದ್ನನ್ನು ಬಾವಿಯಲ್ಲೇ ಬಿಟ್ಟು ಪರಾರಿಯಾದ. ಮಾಮದ್ಗೆ ವ್ಯಾಪಾರಿ ಮಾಡಿದ ಮೋಸ ಗೊತ್ತಾದಾಗ ತುಂಬ ದುಃಖವಾಯಿತು. ಆಗ ಆ ಬಾವಿಯಲ್ಲೇ ಇದ್ದ ಭೂತವೊಂದು ಪ್ರತ್ಯಕ್ಷವಾಯಿತು.
ಆ ಭೂತ ಮಾಮದ್ನನ್ನು ಕುರಿತು, ಮಗು, ದುಃಖಿಸಬೇಡ, ನಿನ್ನಂಥ ಮಗನನ್ನು ಕಳೆದುಕೊಂಡ ದುಃಖ ನನಗೂ ಇತ್ತು. ಈಗ ಆ ಮೋಸಗಾರನ ಬಳಿಗೆ ನಿನ್ನನ್ನು ಕರೆದೊಯ್ಯುವೆ. ಮುಂದೆ ಏನಾಗುತ್ತದೆಂದು ನೀನೇ ನೋಡುವೆಯಂತೆ ಎಂದಿತು. ಭೂತದ ಹೆಗಲೇರಿ ಬಂದ ಸೇವಕನನ್ನು ಕಂಡು ವ್ಯಾಪಾರಿ ನಡುಗಿ ಹೋದ. ಇನ್ನು ತಾನು ಸತ್ತ ಹಾಗೆ ಎಂದುಕೊಂಡು, ಮಾಮದ್, ನಿನ್ನ ಪಾಲಿನ ಹಣ ನಿನಗೆ ಊರಿಗೆ ಹೋದ ಕೂಡಲೇ ನನ್ನ ಮಕ್ಕಳು ಕೊಡುವರು. ಅವರಿಗೆ ನೀನು ಈ ಚೀಟಿ ಕೊಡು, ನಾನು ಪ್ರಯಾಣ ಮುಂದುವರಿಸಲೇಬೇಕು ಎಂದು ಉಪಾಯದಿಂದ ಅವನನ್ನು ಒಪ್ಪಿಸಿದ. ಕುದುರೆ ಹತ್ತಿ ವಾಪಸ್ ಊರಿಗೆ ಬರುವಾಗ ಮಾಮದ್ ಮರದ ನೆರಳಲ್ಲಿ ವಿಶ್ರಾಂತಿಗೆ ಕುಳಿತ. ಆಗ ಅವನಿಗೆ ಕಾಗದದ ನೆನಪಾಯಿತು. ಮುಲ್ಲಾನಿಂದ ಓದು ಬರಹ ಕಲಿತಿದ್ದ ಮಾಮದ್ ಚೀಟಿಯಲ್ಲಿ ಏನು ಬರೆದಿರಬಹುದೆಂಬ ಕುತೂಹಲದಿಂದ ತೆಗೆದು ಓದತೊಡಗಿದ. ಕಿಡಿಗೇಡಿ ವರ್ತಕ ಚೀಟಿಯಲ್ಲಿ ಮಾಮದ್ನನ್ನು ಕೊಲ್ಲಬೇಕೆಂದು ಮಕ್ಕಳಿಗೆ ಸೂಚಿಸಿದ್ದ. ಅದನ್ನು ಹರಿದು ಹಾಕಿದ ಮಾಮದ್ ಮತ್ತೊಂದು ಚೀಟಿ ಬರೆದ. ಮಾಮದ್ನಿಂದ ನನಗೆ ಅಪಾರ ಧನ ಸಂಪಾದನೆಯಾಗಿದೆ, ಅವನಿಗೆ ಸಾಕಷ್ಟು ಹಣ ಕೊಟ್ಟು ಸತ್ಕರಿಸಿ ಕಳಿಸಿ ಎಂದು ಬರೆದ. ಮುಂದೆ ಮಾಮದ್ ಪಟ್ಟಣಕ್ಕೆ ವಾಪಸ್ಸು ಹೋಗಿ ವರ್ತಕನ ಮಕ್ಕಳಿಗೆ ತಂದೆ ಕಳುಹಿಸಿದ ಚೀಟಿ ಕೊಟ್ಟ. ಅವನ ಮಕ್ಕಳು ಅವನನ್ನು ಸತ್ಕರಿಸಿ ಸಾಕಷ್ಟು ಹಣ ಕೊಟ್ಟು ಕಳಿಸಿದರು. ಮಾಮದ್ ಸಂತೋಷದಿಂದ ಬರುತ್ತಿರುವಾಗ ಡಂಗುರದ ಸುದ್ದಿಯೊಂದು ಅವನನ್ನು ಆಕರ್ಷಿಸಿತು. ರಾಜಕುಮಾರಿಯನ್ನು ಚದುರಂಗದಲ್ಲಿ ಗೆದ್ದವರಿಗೆ ಅವಳು ಮಾಲೆ ಹಾಕುವುದಾಗಿ, ಸೋತರೆ ಕೊಳ್ಳಬೇಕೆಂದು ರಾಜಭಟರು ಸಾರುತ್ತಿದ್ದರು. ಅದಾಗಲೇ ಅವಳನ್ನು ಗೆಲ್ಲಲಾಗದೆ ಅನೇಕ ರಾಜಕುಮಾರರು ಪ್ರಾಣ ಕಳೆದುಕೊಂಡಿದ್ದರು. ಈಗಾಗಲೇ 100 ಚಿನ್ನ ನಾಣ್ಯ ಕೊಟ್ಟು ಪಕ್ಕದ ರಾಜ್ಯದಲ್ಲಿ ಚದುರಂಗ ಕಲಿತಿದ್ದ ಮಾಮದ್ ರಾಜಕುಮಾರಿಯ ಸವಾಲನ್ನು ಸ್ವೀಕರಿಸಿದ. 3 ಆಟಗಳಲ್ಲಿ ಅವನು ರಾಜಕುಮಾರಿಯನ್ನು ಸೋಲಿಸಿ ಷರತ್ತಿನಂತೆ ಅವಳಿಂದ ಹೂಮಾಲೆ ಹಾಕಿಸಿಕೊಂಡ. ಈಗ ಮಾಮದ್ ರಾಜನ ಅರಮನೆ ಕೂಡಲೇ ತನ್ನ ತಂದೆಯನ್ನು ಕರೆಸಿಕೊಂಡ. ದುಷ್ಟ ವ್ಯಾಪಾರಿಗೆ ತಕ್ಕ ಶಿಕ್ಷೆ ವಿಧಿಸಿದ ಕೂಡ.
ತಂದೆ ಕೊಟ್ಟ ಚಿನ್ನದ 100 ನಾಣ್ಯಗಳಿಂದ ಒಬ್ಬ ಸಾಮಾನ್ಯ ಮನುಷ್ಯ ಮುಂದೆ ಆ ರಾಜ್ಯದ ರಾಜನೇ ಆದದ್ದು ಆಶ್ಚರ್ಯವಾದರೂ ನಿಜವಲ್ಲವೇ ಮಕ್ಕಳೇ? ಹೇಗಿತ್ತು ಕತೆ ಪುಟ್ಟ ಮಕ್ಕಳ?